ಹಲೋ ಫ್ರೆಂಡ್ಸ್, ನಾವಿವತ್ತು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೆಂಟರಲ್ಲಿ ಕೇಳಿದಂತಹ ನವೋದಯ ಪರೀಕ್ಷೆಯಲ್ಲಿ ಕೇಳಿದಂತಹ ಗಣಿತ ಪ್ರಶ್ನೆಗಳನ್ನ ನಾವು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಗಣಿತ ಲೆಕ್ಕಗಳನ್ನ ಆ, ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಹೌದಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಲವತ್ತೆಂಟನೆಯ ಪ್ರಶ್ನೆಯನ್ನ ಬಿಡಿಸೋಣ. ಹಾಗಾದ್ರೆ ಮೊದಲನೇದಾಗಿ ಪ್ರಶ್ನೆ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರಶ್ನೆ ಓದೋಣ ಬನ್ನಿ. ಪ್ರತಿಯೊಂದು ಬಾಟಲಿಯು ಮುನ್ನೂರು ಎಂ ಎಲ್ ನೀರನ್ನು ಹಿಡಿಯುವಂತಿದ್ದರೆ ಅಂತಹ ಹದಿನೇಳು ಬಾಟಲಿಗಳ ನೀರನ್ನು ಮತ್ತು ಒಂದೂರ ಮೂವತ್ತು ಎಂ ಎಲ್ ಹಣ್ಣಿನ ರಸವನ್ನು ಹಿಡಿಯುವಂತಹ ಮೂವತ್ತು ಬಾಟಲ್ ಹಣ್ಣಿನ ರಸವನ್ನು ಒಂದು ಜಗ್ನಲ್ಲಿ ಸುರಿಯಲಾಗುತ್ತದೆ. ಜಗ್ನಲ್ಲಿರುವ ಒಟ್ಟು ದ್ರವ ಲೀಟರ್ನಲ್ಲಿ ಎಷ್ಟು ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕು? ಪ್ರಶ್ನೆಯನ್ನ ಏನ್ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತೇಳಿ ನಾವು ತಿಳ್ಕೊಬೇಕು. ಆಮೇಲೆ ಆ ಪ್ರಶ್ನೆಗೆ ಉತ್ತರವನ್ನ ಹೇಗೆ ಬರಿಬೇಕು ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗ್ತಾ ಇದೆ. ಹಾಗಾದ್ರೆ ಪ್ರಶ್ನೆ ಹೀಗಿದೆ ನೋಡಿ. ಪ್ರತಿಯೊಂದು ಬಾಟಲಿ ಅಂದ್ರೆ ಇಲ್ಲಿ ಬಾಟಲ್ಗಳಿದಾವೆ. ಆ ಪ್ರತಿಯೊಂದು ಬಾಟಲ್ನಲ್ಲಿ ಏನದಾವ ಅಂದ್ರೆ ಮುನ್ನೂರು ಎಂ ಎಲ್ ನೀರು. ಅಂದ್ರೆ ಆ ಒಂದೊಂದು ಬಾಟಲ್ಗಳಲ್ಲಿ ಮುನ್ನೂರು ಎಂ ಎಲ್, ಎಂ ಎಲ್ ಅಂದ್ರೆ ಮಿಲಿ ಲೀಟರ್, ಮುನ್ನೂರು ಮಿಲಿ ಲೀಟರ್ ಏನನ್ನ ತುಂಬಲಾಗಿದೆ? ನೀರನ್ನ ತುಂಬಲಾಗಿದೆ. ಆ ಅಂತಹ ಹದಿನೇಳು ಬಾಟಲ್ಗಳು ನೋಡ್ರಿ. ಒಂದು ಬಾಟಲ್ದಲ್ಲಿ ಮುನ್ನೂರು ಎಂ ಎಲ್ ತುಂಬಿದ್ರೆ ಒಟ್ಟು ಎಷ್ಟು ನೀರಿನ ಬಾಟಲ್ಗಳು ಎಷ್ಟದಾವೆ? ಹದಿನೇಳು ಅದಾವೆ. ಆಮೇಲೆ ಮುಂದೆ ಕೇಳ್ತಾ ಇದ್ದಾರೆ, ಒಂದೂರ ಮೂವತ್ತು ಮಿಲಿ ಲೀಟರ್ ಒಂದೂರ ಮೂವತ್ತು ಮಿಲಿ ಲೀಟರ್ ಹಣ್ಣಿನ ರಸವನ್ನು, ಹೌದಾ, ಹಣ್ಣಿನ ರಸವನ್ನು ಹಿಡಿಯುವಂತಹ ಒಂದು ಬಾಟಲ್. ಅಂದ್ರೆ ಒಂದು ಬಾಟಲ್ನಲ್ಲಿ ಒಂದೂರ ಮೂವತ್ತು ಎಂ ಎಲ್ ಅಂದ್ರೆ ಒಂದೂರ ಮೂವತ್ತು ಮಿಲಿ ಲೀಟರ್ ಹಣ್ಣಿನ ರಸವನ್ನು ಹಿಡಿಯುವಂತಹ ಎಷ್ಟು ಬಾಟಲ್ಗಳದಾವೆ? ಮೂವತ್ತು ಬಾಟಲ್ಗಳು. ಎಷ್ಟು ಬಾಟಲ್ಗಳದಾವೆ? ಮೂವತ್ತು ಬಾಟಲ್ಗಳು ಇದಾವಂತೆ. ಹಾಗಾದ್ರೆ ಈ ನೀರನ್ನ ಮತ್ತ ಈ ಹಣ್ಣಿನ ರಸವನ್ನ ಎರಡನ್ನೂ ಕೂಡ ಏನ್ ಮಾಡ್ತಾ ಇದ್ದಾರೆ? ಒಂದು ಜಗ್ನಲ್ಲಿ, ಯಾವುದ್ರಲ್ಲಿ? ಜಗ್ನಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ, ಕೂಡಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಜಗ್ಗಿನಲ್ಲಿರುವಂತಹ ಒಟ್ಟು ದ್ರವ ಲೀಟರ್ನಲ್ಲಿ ಎಷ್ಟು? ಒಂದು ಜಗ್ನಲ್ಲಿ ನೀರನ್ನು ಹಾಕಿದ್ದಾರೆ ಮತ್ತು ಹಣ್ಣಿನ ರಸವನ್ನು ಹಾಕಿದ್ದಾರೆ. ಹಾಗಾದ್ರೆ ಅವನ್ನ ಎರಡು ಕೂಡಿಸಿದಾಗ ನಮಗೆ ಎಷ್ಟು ಆಗ್ತಾ ಇದೆ ಅನ್ನೋದನ್ನ ನಾವು ಕಂಡುಹಿಡಬೇಕು. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಪ್ರತಿಯೊಂದು ಬಾಟಲಿಗೂ ಮುನ್ನೂರ ಮುನ್ನೂರು ಮಿಲಿ ಲೀಟರ್ ನೀರನ್ನು ಹಿಡಿಯುತ್ತದೆ. ಹಾಗಾದ್ರೆ ಒಂದು ಬಾಟಲಿನಲ್ಲಿರುವ ನೀರು. ಹೌದಾ? ಒಂದು ಬಾಟಲ್ದಲ್ಲಿ ಎಷ್ಟು ನೀರು ಹಿಡಿಸ್ತಾ ಇದೆ ಅಂದ್ರೆ ಮುನ್ನೂರು ಎಂ ಎಲ್ ಅಂದ್ರೆ ಮಿಲಿ ಲೀಟರ್. ಅದೇ ರೀತಿಯಲ್ಲಿ ಹಾಗಾದ್ರೆ ಇದು ಒಂದು ಬಾಟಲ್ನಲ್ಲಿ ಇಷ್ಟು ನೀರಾದ್ರೆ ಎಷ್ಟು ಬಾಟ್ಲಿಗಳದಾವೆ? ಹದಿನೇಳು. ಹದಿನೇಳು ಬಾಟಲಿಗಳಲ್ಲಿ ಬಾಟಲಿಗಳಲ್ಲಿರುವ ನೀರು. ಹಾಗಾದ್ರೆ ಈ ಹದಿನೇಳು ಮತ್ತು ಮುನ್ನೂರನ್ನ ಗುಣಿಸ್ಬೇಕು. ಹದಿನೇಳು ಗುಣಿಸು ಮುನ್ನೂರು ಎಷ್ಟಾಗ್ತದೆ? ಐದು ಸಾವಿರದ ಐದು ಸಾವಿರದ ಒಂದೂರು ಮಿಲಿ ಲೀಟರ್. ನೋಡಿ, ಹದಿನೇಳು ಮೂರಲೆ ಐವತ್ತೊಂದು, ಮುಂದೆ ಸೊನ್ನೆ, ಐದು ಸಾವಿರದ ಒಂದೂರು ಮಿಲಿ ಲೀಟರ್ ಏನಾಗ್ತಾ ಇದೆ? ಈ ಹದಿನೇಳು ಬಾಟಲಿಗಳಲ್ಲಿರುವಂತಹ ನೀರು ನಮಗೆ ಸಿಗ್ತಾ ಇದೆ. ಇನ್ನು ಮುಂದೆ ನೋಡಿ, ಹಣ್ಣಿನ ರಸ. ಹಾಗಾದ್ರೆ ಇಲ್ಲಿ ನೋಡಿ, ಒಂದೂರ ಮೂ- ಒಂದೂರ ಮೂವತ್ತು ಮಿಲಿ ಲೀಟರ್ ಇದೆ. ಹಾಗಾದ್ರೆ ಅದೇನಂದ್ರೆ ಒಂದು ಬಾಟಲಿನಲ್ಲಿ ಬಾಟಲಿನಲ್ಲಿರುವ ಹಣ್ಣಿನ ಹಣ್ಣಿನ ರಸ is equal to ಒಂದು ಬಾಟಲಿಯಲ್ಲಿ ಎಷ್ಟು ಹಣ್ಣಿನ ರಸ ಇದೆ ಅಂದ್ರೆ ಒಂದೂರ ಮೂವತ್ತು ಒಂದೂರ ಮೂವತ್ತು ಮಿಲಿ ಲೀಟರ್. ಹೌದಾ? ಹಾಗಾದ್ರೆ ಎಷ್ಟು ಬಾಟಲಿಗಳದಾವೆ? ಮೂವತ್ತು ಬಾಟಲಿಗಳು. ಹಾಗಾದ್ರೆ ನೋಡಿ, ಮೂವತ್ತು ಬಾಟಲಿನಲ್ಲಿರುವ ಬಾಟಲಿನಲ್ಲಿರುವ ಹಣ್ಣಿನ ಹಣ್ಣಿನ ರಸ is equal to ಅಂದಾಗ ಈ ಮೂವತ್ತು ಮತ್ತು ಒಂದೂರ ಮೂವತ್ತು ಗುಣಿಸ್ಬೇಕಾಗ್ತಾ ಇದೆ. ಒಂದೂರ ಮೂವತ್ತು ಗುಣಾಕಾರ ಮೂವತ್ತು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಮುಂದೆ ಎರಡು ಸೊನ್ನೆ ಎಂ ಎಲ್ ಅಂದ್ರೆ ಮಿಲಿ ಲೀಟರ್. ಹಾಗಾದ್ರೆ ಒಟ್ಟು ಎಷ್ಟಾಗ್ತಾ ಇದೆ ಇದು? ಮೂರ್ ಸಾವಿರದ ಒಂಬತ್ನೂರು ಮಿಲಿ ಲೀಟರ್ ಆಗ್ತಾ ಇದೆ. ನಮಗೆ ಇಲ್ಲಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಈ ನೀರನ್ನ, ಈ ಹಣ್ಣಿನ ರಸವನ್ನ ಎರಡನ್ನೂ ಏನ್ ಮಾಡ್ತಾ ಇದ್ದಾರೆ? ಒಂದು ಜಗ್ನಲ್ಲಿ ಹಾಕ್ತಾ ಇದ್ದಾರೆ. ಅಂದಾಗ ನಾವೀಗ ಐದು ಸಾವಿರದ ಒಂದು ನೂರು ಮಿಲಿ ಲೀಟರ್, ಹೌದಾ? ಆ, ಇದೇನದು? ನೀರು, ಹೌದಾ? ಇನ್ನು ಹಣ್ಣಿನ ರ- ಹಣ್ಣಿನ ರಸ ಎಷ್ಟಿದೆ? ಮೂರ್ ಸಾವಿರದ ಒಂಬತ್ನೂರು ಮಿಲಿ ಲೀಟರ್ ಇದೆ. ಹಾಗಾದ್ರೆ ಇವನ್ನೆರಡು ನಾ ಏನ್ ಮಾಡ್ಬೇಕಾಗಿದೆ? ಈಗ ಕೂಡಿಸ್ಬೇಕಾಗಿದೆ. ಕೂಡಿಸಿದಾಗ ಸೊನ್ನೆ ಸೊನ್ನೆ, ಒಂದಕ್ಕೆ ಒಂಬತ್ತು ಕೂಡಿಸಿದ್ರೆ ಹತ್ತು, ಐದಕ್ಕೆ ಮೂರು ಕೂಡಿಸಿದ್ರೆ ಎಂಟು, ಎಂಟಕ್ಕೊಂದು ಕೂಡಿಸಿದ್ರೆ ಒಂಬತ್ತು. ನೋಡಿ, ಹಾಗಾದ್ರೆ ಆ ಜಗ್ನಲ್ಲಿರುವಂತಹ ಒಟ್ಟು ದ್ರವ ಎಷ್ಟಾಗ್ತಾ ಇದೆ? ಒಂಬತ್ತು ಸಾವಿರ ಮಿಲಿ ಲೀಟರ್. ಆದ್ರೆ ಅವರು ಉತ್ತರವನ್ನು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಜಗ್ನಲ್ಲಿರುವ ಒಟ್ಟು ದ್ರವ ಲೀಟರ್ನಲ್ಲಿ. ಹಾಗಾದ್ರೆ ಈ ಮಿಲಿ ಲೀಟರ್ ಇದ್ದದನ್ನ ಲೀಟರ್ ಮಾಡೋದು ಹೇಗೆ? ಈಗಾಗಲೇ ನಮ್ಗೆ ಗೊತ್ತಿದೆ, ಹೌದಾ? ಏನು ಮಿಲಿ ಲೀಟರ್ ಇದ್ದದನ್ನ ಲೀಟರ್ ಮಾಡ್ಬೇಕಂದ್ರೆ ಮಿಲಿ ಲೀಟರ್ನ ಏನು ಮಾಡ್ಬೇಕು? ಸಾವಿರಲೆ ಭಾಗಿಸ್ಬೇಕು. ಈಗಾಗಲೇ ನಮ್ಗೆ ಒಂದು ವಿಷಯ ಗೊತ್ತಿದೆ, ಒಂದು ಸಾವಿರ ಮಿಲಿ ಲೀಟರ್ ಅಂದ್ರೆ ಒಂದ್ ಲೀಟರ್. ಹಾಗಾದ್ರೆ ಒಂಬತ್ತು ಸಾವಿರ ಮಿಲಿ ಲೀಟರ್ ಅಂದ್ರೆ ಒಂಬತ್ತು ಲೀಟರ್ ಆಗ್ತಾ ಇದೆ, ಹೌದಾ? ಒಂಬತ್ತು ಸಾವಿರನ್ನ ಒಂದು ಸಾವಿರಲೆ ಭಾಗಿಸೋಣ. ಈ ಮೂರ್ ಸೊನ್ನೆ, ಈ ಮೂರ್ ಸೊನ್ನೆ, ಈ ಮೂರ್ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಉಳಿತು? ಒಂಬತ್ತು ಏನು ಉಳಿತು? ಲೀಟರ್, ಹೌದಾ? ಹಾಗಾದ್ರೆ ಆ ಜಗ್ಗಿನ ಜಗ್ನಲ್ಲಿರುವ ಒಟ್ಟು ದ್ರವ ಎಷ್ಟಂದ್ರೆ ಒಂಬತ್ತು ಲೀಟರ್. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಿದ್ದೇವೆ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.